ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಕನಸು ನನಸಾಗಿದೆ. ಈಗ ಕೃಷ್ಣ ಮಂದಿರ ನಿರ್ಮಾಣವಾಗಬೇಕು. ಹಿಂದೂಗಳು ಒಗ್ಗಟ್ಟಾಗಿ ನಮಗೆ ಸಲ್ಲಬೇಕಾದ ಎಲ್ಲ ಹಿಂದೂ ಮಂದಿರಗಳನ್ನು ಮರಳಿ ಪಡೆಯುವವರೆಗೂ ಹೋರಾಟ ಮುಂದುವರಿಸಬೇಕು ಎಂದು ಚಿಂತಕ Chakravarti Sulibele ಹೇಳಿದರು. ಚಿಕ್ಕೋಡಿಯಲ್ಲಿ ವಿರಾಟ ಹಿಂದೂ ಸಮಾವೇಶದಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಹಿಂದೂಗಳನ್ನು ವ್ಯವಸ್ಥಿತವಾಗಿ ಒಡೆಯುವ ಹುನ್ನಾರ ನಡೆಸಲಾಗಿದೆ. ಲಿಂಗಾಯತ, ವೀರಶೈವ ಧರ್ಮಗಳನ್ನು ಒಡೆಯುವ ಮತ್ತು ಕನ್ನಡ, ಮರಾಠಿಗರ ನಡುವೆ ಬೆಂಕಿ ಹಚ್ಚುವ ಪ್ರಯತ್ನ ಮಾಡಲಾಗಿದೆ. ಆದರೆ ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ. ಇಂತಹ ಬೆದರಿಕೆಗೆ ಬಗ್ಗೋದಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಆಯ್ತು, ಕೃಷ್ಣ ಬಾಕಿ ಇದ್ದಾನೆ. ಹಿಂದೂ ಸಮಾಜ ಒಗ್ಗಟ್ಟಾಗಿರ್ಬೇಕು. ಯಾಕೆ ಅಂತಂದ್ರೆ ಕೃಷ್ಣ ಮಂದಿರ ವಾಪಸ್ ಬರಬೇಕು. ಯಾವ ಕೃಷ್ಣ ಹುಟ್ಟಿದ ಜಾಗದ ಪಕ್ಕದಲ್ಲೇ ನಿಮ್ಮ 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 ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರೋ, ನಿಮ್ಮ ಪೂಜಾಗ್ರಹವನ್ನ ಕಟ್ಟಿಕೊಂಡಿದ್ದೀರೋ, ಅಲ್ಲಿ ಮತ್ತೆ ಕೃಷ್ಣ ಮಂದಿರ ಆಗಬೇಕು. ಇವತ್ ನಾವೆಲ್ಲರೂ ಒಗ್ಗಟ್ಟಾಗಬೇಕಾದಂತ ಅಗತ್ಯ ಇದೆ. ಮಿತ್ರ, ಯೋಚನೆ ಮಾಡಿ, ಸಂಘ ನಿಶ್ಚಯ ಮಾಡಿದ್ರೆ ಏನಾಗತ್ತೆ? ಈ ವರ್ಷ ನನಗೆ ಯಾವಾಗ್ಲೂ ನನಗನ್ಸೋದು, ನಾನು ಎಂಥ ಪುಣ್ಯ ಕಾಲದಲ್ಲಿ ಹುಟ್ಟಿದ್ದೀನಿ ಅಂತಂದ್ರೆ, ನಮ್ಮ ಅಪ್ಪನಿಗಿಲ್ಲದ ಪುಣ್ಯ, ನಮ್ಮ ತಾತನಿಗಿಲ್ಲದ ಪುಣ್ಯ ನನಗೆ ಸಿಕ್ಕಿದೆ. ನಮ್ ತಾತ ರಾಮ ಮಂದಿರಕ್ಕೋಸ್ಕರ ಸಂಘದೊಂದಿಗೆ ಹೋರಾಟ ಮಾಡ್ಲಿಕ್ಕೆ ಹೋಗಿದ್ರು. ಆದ್ರೆ ರಾಮ ಮಂದಿರ ಆದಾಗ ಬದುಕೇ ಇರ್ಲಿಲ್ಲ. ನಮ್ಮಪ್ಪ ಇಟ್ಟಿಗೆ ಕೊಟ್ಟಿದ್ರು ಒಂದು. ಆದ್ರೆ ರಾಮ ಮಂದಿರ ಆದಾಗ ಬರ್ತೀಯಾ ಅಂತ ಕೇಳಿದ್ರೆ ನಮ್ಮಪ್ಪ ಹೇಳಿದ್ರು, ಹೋದ್ರು ಆ ಜನರ ನಡುವೆ ನೋಡ್ಲಿಕ್ಕಾಗೋ ಕೆಪಾಸಿಟಿ ಇಲ್ಲ ಕಣಪ್ಪ, ನೀನ್ ಹೋಗ್ಬಾ ಅಂತ. ನನ್ನ ಭಾಗ್ಯ, ರಾಮ ಮಂದಿರದ ಹೋರಾಟ ಆಗುವಾಗ ನಾನು ಚಿಕ್ಕವನು, ಇಟ್ಟಿಗೆ ಕೊಡುವಾಗ ಸ್ಕೂಲಿಗೆ ಹೋಗ್ತಾ ಇದ್ದವನು. ಒಂದು ಕೆಲವು ಭಾಷಣಗಳನ್ನು ಮಾಡಿರಬಹುದು ಅಷ್ಟೇ. ರಾಮ ಎಂತ ಕೃಪೆ ತೋರ್ದ ಅಂತಂದ್ರೆ, ನೀನು ಸ್ವಯಂ ಸೇವಕನಾಗಿದ್ಯಲ್ಲ ಅಷ್ಟೇ ಸಾಕು ನನಗೆ, ಬಾ ನಿನಗೆ ಮಂದಿರವನ್ನು ತೋರಿಸ್ತೀನಿ ಅಂತ ಮಂದಿರದ ನಿರ್ಮಾಣ ಮಾಡಿ ಬಾ ಅಂತ ಕರೆದಿದ್ದು ನನ್ನನ್ನ ಮತ್ತು ನಿಮ್ಮನ್ನ. ಭಾಗ್ಯವಂತರಲ್ವೇನು ಮಿತ್ರ? ಶಿವನ ಕಾರಿಡಾರ್ ನಮ್ಮ ಕಾಲದಲ್ಲಾಯ್ತು. ನಾನು ಕೃಷ್ಣನ್ ಒಂದು ಕೇಳ್ಕೊಳ್ತೀನಿ, ನಮ್ಮ ಕಾಲದಲ್ಲೇ ನೀನು ಒಂದು ಬಂದು ಆರಾಮಾಗಿ ಕೂತ್ ಬಿಡಲ್ಲ. ನಮ್ಮ ಕಾಲದಲ್ಲಿ ಮಹಾಕುಂಭ ಬಂತು. 144 ವರ್ಷಗಳ ನಂತರ ಬಂದಂತ ಮಹಾಕುಂಭಕ್ಕೆ ನಾವು ಸಾಕ್ಷಿಗಳಾದ್ವಿ. ಸಂಘದ 100ನೇ ವರ್ಷಕ್ಕೆ ಇದು ಭಗವಂತ ಕೊಟ್ಟ ಕೊಡುಗೆ ಅಂತ ನನಗೆ ಯಾವಾಗ್ಲೂ ಅನ್ಸುತ್ತೆ. ಅಷ್ಟೇ ಅಲ್ಲ, ಯಾವ ಆರ್ಟಿಕಲ್ 370 ತೆಗಿಲಿಕ್ ಸಾಧ್ಯ ಇಲ್ಲ ಅಂತಿದ್ವು. ನಾವು ತಾಯಿ ಭಾರತೀಯನ್ನು ನೋಡುವಾಗ ಹೆಂಗ್ ನೋಡ್ತೀವಿ, ಆಕೆಯ ವೈಭವವನ್ನು ಕಾಣುವಾಗ ನಮ್ಗೆ ಬಹಳ ಆನಂದ ಅನ್ಸುತ್ತೆ. ಆದ್ರೆ ಆಕೆಯ ತಲೆ ಭಾಗದಲ್ಲಿ ಒಂದು ಹುಣ್ಣಿತ್ತು, ಆಕೆಯ ತಲೆ ಭಾಗದಲ್ಲಿ ಒಂದು ರೋಗಗ್ರಸ್ತವಾಗಿರುವಂತ ಹುಣ್ಣಿತ್ತು. ಆರ್ಟಿಕಲ್ 370 ಅನ್ನುವಂತ ಹುಣ್ಣು. ಸಂಘದಿಂದ ಬಂದ ವ್ಯಕ್ತಿಯೊಬ್ಬ ಅಧಿಕಾರದ ಉನ್ನತ ಹುದ್ದೆಯಲ್ಲಿ ಕುಳಿತುಕೊಂಡು ಆತ ಹೇಳಿದ, ಈ ಆರ್ಟಿಕಲ್ 370 ಕಿತ್ತಾಕ್ತೀನಿ. ಕೆಲವರಂದ್ರು ಕಿತ್ತಾಕ್ ನೋಡಿ, ಈ ದೇಶದಲ್ಲಿ ಎಂಥ ದಂಗೆ.
ಬಿಜೆಪಿಯ ಮುಖಂಡ Jagdish Kavatagimath ಮಾತನಾಡಿ, ವೈರಿ ದೇಶಗಳು ಭಾರತದ ವಿರುದ್ಧ ಷಡ್ಯಂತ್ರ ನಡೆಸುತ್ತಿವೆ. ಆದರೆ ಹಿಂದೂಗಳ ಒಗ್ಗಟ್ಟಿನಿಂದಾಗಿ ಅವು ಏನೂ ಮಾಡಲು ಸಾಧ್ಯವಾಗುತ್ತಿಲ್ಲ. ಹಿಂದೂಗಳ ಒಗ್ಗಟ್ಟನ್ನು ಕಂಡು ವೈರಿ ದೇಶಗಳು ಭಾರತದತ್ತ ಸುಳಿಯುತ್ತಿಲ್ಲ. ಭಾರತದ ಒಳಗೆ ಹಾಗೂ ಹೊರಗೆ ದೇಶ ಒಡೆಯುವ ಹುನ್ನಾರ ವಿಫಲವಾಗುತ್ತಿರುವುದು ಹಿಂದೂಗಳ ಶಕ್ತಿಯಿಂದ. ಅವಶ್ಯಕತೆ ಇದ್ದಾಗ ಡೊಂಕಿತನ ತೋರುವ ಅಕ್ಷರಜ್ಞಾನ ಇಲ್ಲದವರು ಸೊಕ್ಕಿನಿಂದ ಮೆರೆದರೆ ಹಿಂದೂಗಳನ್ನು ಕಾಪಾಡುತ್ತಾರಾ ಎಂದರು.
ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಎನ್ನುವಂಥ ಭಾವನೆಯನ್ನ ಇಲ್ಲಿ ತೋರಿಸಿಕೊಟ್ಟಿದ್ದೀರಿ ಅಂತೇಳಿ ಅತೀವ ಹೆಮ್ಮೆಯಿಂದ ಹೇಳ್ತೀನಿ. ವಿಶೇಷವಾಗಿ ನಾವು ಭಾರತೀಯರಾಗಿ, ಹಿಂದೂಗಳಾಗಿ ದೇಶದಲ್ಲಿ ಪಕ್ಕದ ರಾಷ್ಟ್ರಗಳಲ್ಲಿ ಏನಾಗ್ತದೆ ಅನ್ನೋದನ್ನ ಕೇವಲ ಮೊಬೈಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಕಾಣ್ತಾ ಇರ್ತೇವೆ. ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ತಾತ್ಕಾಲಿಕವಾಗಿ ತಗೋತೀವಿ. ಆದರೆ ವಿಶೇಷವಾಗಿ ಹೇಳ್ತೀನಿ, ಭಾರತವನ್ನ ಯಾವ ರೀತಿಯಾಗಿ ಮುಗಿಸ್ಬೇಕು ಅನ್ನುವಂಥ ಹವಣಿಕೆ ವಿಚಿತ್ರ ದೇಶದ ಒಳಗೂ ಮತ್ತು ಹೊರಗೂ ಕೂಡ ಇವತ್ತು ಹವಣಿಕೆ ಪ್ರಾರಂಭ ಆಗಿದೆ. ಇವತ್ತು ಶ್ರೀಲಂಕಾ ತಗೋರಿ, ಇವತ್ತು ನೇಪಾಳ ತಗೋರಿ, ಇವತ್ತು ಬಾಂಗ್ಲಾದೇಶ್ ತಗೋರಿ, ಇವತ್ತು ಮ್ಯಾನ್ಮಾರ್ ತಗೋರಿ, ಇವತ್ತು ಪಾಕಿಸ್ತಾನ ತಗೋರಿ, ಯಾವುದೇ ರಾಷ್ಟ್ರ ತಗೊಂಡ್ರು ಕೂಡ ಯಾವ ರೀತಿ ಭಾರತದ ಮೇಲೆ ಅತಿಕ್ರಮಣ ಮಾಡಬೇಕು ಅಥವಾ ಅಲ್ಲಿದ್ದಂಥ ಶಕ್ತಿಗಳನ್ನ, ಭಾರತ ವಿರೋಧಿ ಶಕ್ತಿಗಳನ್ನ ಯಾವ ರೀತಿ ಹುರಿದುಂಬಿಸ್ಬೇಕು ಅನ್ನುವಂಥ ಒಂದು ಶಕ್ತಿಗಳು ಕೂಡಿ ಕೆಲಸ ಮಾಡತ್ತಾವ. ಆದ್ರೆ ದುಃಖದ ಸಂಗತಿ ಏನಂದ್ರ, ಅವು ಎಷ್ಟು ಹೊರಗಿನ ಶಕ್ತಿಗಳು ಎಷ್ಟು ಕೆಲಸ ಮಾಡತ್ತಾವು, ಅದಕ್ಕೆ ಪೂರಕವಾಗಿ ಕೂಡ ಒಳಗಿನ ಶಕ್ತಿಗಳು ಕೂಡ ಪೂರಕವಾಗಿ ಕೆಲಸ ಮಾಡತ್ತಾವ. ಆದ್ರ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ, ಈ ದೇಶ ಮುಂಚೆ ಕೂಡ ಹಿಂದೂ ರಾಷ್ಟ್ರ ಆಗಿತ್ತು, ಇವತ್ತು ಹಿಂದೂ ರಾಷ್ಟ್ರ ಆಗೈತಿ, ಮುಂದೆ ಕೂಡ ಹಿಂದೂ ರಾಷ್ಟ್ರ ಆಗೇ ಇರ್ತೈತೆ ಅನ್ನುವುದನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ನಾವು ಜಾಗೃತ ಆಗ್ಲಾದ್ರೆ, ನಾವು ಒಂದ್ ವೇಳೆ ಜಾಗೃತ ಆಗ್ಲಿಲ್ಲ ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮನ್ನ ನಾವು ಮೈ ಮುಟ್ಕೊಳ್ಳುವಂತ ಪರಿಸ್ಥಿತಿ ಬಂದೇ ಬರ್ತೈತಿ. ಅದಕ್ಕೆ ಎಚ್ಚರವಾಗಿ ನಮ್ಮಲ್ಲಿರುವಂತ ಭಾವನೆಗಳನ್ನ, ಅನಿಷ್ಟ ಭಾವನೆಗಳನ್ನ ತೊಡೆದು ನಾವೆಲ್ಲರೂ ಒಂದು, ನಾವು ಕೆಳಜಾತಿಯವರು, ಮೇಲ್ಜಾತಿಯವರು, ನಮ್ಮಲ್ಲಿ ಒಳಪಂಗಡಗಳನ್ನ ಎಲ್ಲರೂ ಮರೆತು ಎಲ್ಲರೂ ನಾವು ನಮ್ಮ ಸಂರಕ್ಷಣೆಗಾಗಿ ಈ ಹಿಂದೂ ಸಮಾವೇಶಗಳನ್ನ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕದ 100 ವರ್ಷಗಳ ಇತಿಹಾಸವನ್ನ ನಾವು ಸ್ಮರಣೆಗೆ ತೆಗೆದುಕೊಂಡು ನಗರದಲ್ಲಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಇಲ್ಲಿಂದನೇ ಪ್ರಾರಂಭ ಆಗೈತಿ. ನಮ್ಮ ಆಶೆ ಹಿಂಗದ, ಇದೇ ರೀತಿ ಇಡೀ ದೇಶಾದ್ಯಂತ ಇದೇ ರೀತಿ ಆಗ್ಬೇಕು. ನಗರದಲ್ಲಿ ಯಾವ ರೀತಿ ಹಿಂದೂ ಒಂದು ಸಾಮ್ರಾಜ್ಯವನ್ನು ನಾವು ಕಟ್ಟುವಂತ ಪ್ರಯತ್ನ ಮಾಡಿದೀವಿ, ದೇಶದಲ್ಲಿ ಕೂಡ ಅದೇ ರೀತಿ ಸಾಮ್ರಾಜ್ಯವನ್ನ ಕಟ್ಟುವಂತ ಕೆಲಸ ಆಗ್ಬೇಕು ಅನ್ನುವಂಥ ಆಶೆಯನ್ನು ವ್ಯಕ್ತ ಮಾಡಿ ನನ್ನೆರಡು ಮಾತುಗಳಿಗೆ ವಿರಾಮ ಹಾಕ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Vinod Kolkar, KNN Kannada news, Belagavi.